ಸಾಮಾನ್ಯವಾಗಿ ಜಾತ್ರೆಗಳಲ್ಲಿ ದೇವರಿಗೆ ಹಣ್ಣು ಕಾಯಿ ನೀಡುವುದು ವಾಡಿಕೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕಾಳಿ ನದಿ ತೀರದಲ್ಲಿ ವಿಭಿನ್ನ ಜಾತ್ರೆಯೊಂದು ನಡೆಯುತ್ತೆ. ಇಲ್ಲಿನ ಖಾಪ್ರಿ ದೇವರಿಗೆ ಮದ್ಯದ ಅಭಿಷೇಕ ಜೊತೆಗೆ ಸಿಗರೇಟ್ ಹಾಗೂ ಮೇಣದ ಬತ್ತಿ ನೀಡಿ ಭಕ್ತರು ಇಷ್ಟಾರ್ಥವನ್ನ ಪೂರೈಸಿಕೊಳ್ತಾರೆ. ಈ ಬಗ್ಗೆ ಒಂದು ವಿಶೇಷ ವರದಿ ಇದೆ, ನೋಡ್ಕೊಂಬರೋಣ.
ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಕಾಳಿ ಸಂಗಮದಲ್ಲಿ ವರ್ಷಕ್ಕೊಮ್ಮೆ ವಿಶಿಷ್ಟ ಜಾತ್ರೆ ನಡೆಯುತ್ತೆ. ಕೋಡಿ ಭಾಗದ ಖಾಪ್ರಿ ದೇವರು ಭಕ್ತರನ್ನ ರಕ್ಷಿಸುವ ಅಧಿದೇವರು. ಈ ದೇವರ ಆರಾಧನೆಯಲ್ಲಿ ಜಾತಿ ಭೇದವಿಲ್ಲ. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಮರಾದಿಯಾಗಿ ಎಲ್ಲ ಧರ್ಮದವರು ಈ ದೇವರಿಗೆ ನಡೆದುಕೊಳ್ತಾರೆ. ಇಲ್ಲಿ ನಿತ್ಯವೂ ಪೂಜೆ ನಡೆಯುತ್ತೆ. ಆದರೆ ಭಾನುವಾರ ಮತ್ತು ಬುಧವಾರ ಭಕ್ತರ ಸಂಖ್ಯೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಖಾಪ್ರಿ ದೇವನಿಗೆ ಸಾರಾಯಿ ಸಮಾರಾಧನೆ ನಡೆಯುತ್ತೆ. ಸಿಗರೇಟ್, ಕೋಳಿಗಳನ್ನ ದೇವರಿಗೆ ಹರಕೆಯಾಗಿ ನೀಡ್ತಾರೆ. ಭಕ್ತರ ಇಷ್ಟಾರ್ಥ ಸಿದ್ಧಿಯಾದ್ರೆ ಮಾತ್ರ ಈ ಸೇವೆ ದೇವರಿಗೆ ಸಲ್ಲಿಸಲಾಗುತ್ತೆ.
ಹರಕೆ ರೂಪದಲ್ಲಿ ತುಲಾಭಾರ ಸೇವೆ ಇದೆ, ಮತ್ತೆ ಅಕ್ಕಿ, ದವಸ ಧಾನ್ಯಗಳು, ಬೇಳೆ ಕಾಳುಗಳು ಇವೆಲ್ಲ ಕೊಟ್ಟು ಅನ್ನದಾನ ಕೂಡ ನಡೀತಾ ಇದೆ. ವಿಶೇಷವಾಗಿ ಇಲ್ಲಿ ಮದ್ಯವನ್ನ ಆ ಒಂದು ಜಾಗದಲ್ಲಿ ಹಾಕುವಂತದ್ದು, ಜೊತೆಗೆ ಸಿಗರೇಟ್ ಅನ್ನ ಹಚ್ಚಿ ಇಡುವಂತದ್ದು, ಮತ್ತೆ ಮೇಣದ ಬತ್ತಿಯನ್ನ ಇಲ್ಲಿ ಹಚ್ಚುವಂತದ್ದು, ಹಾಗೆ ಅನೇಕ ರೀತಿಯಲ್ಲಿ ದೇವರಿಗೆ ಜನ ತಮ್ಮ ತಮ್ಮ ಶಕ್ತಿ ಅನುಸಾರ ಏನು ಹರಕೆ ಹೊತ್ಕೊಂಡಿರ್ತಾರೋ ಅದನ್ನ ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಕೊಡುವಂತದ್ದು. ಇನ್ನು ಉಳಿದ ದಿವಸದಲ್ಲಿ ಆ, ಇಲ್ಲಿ ಬುಧವಾರ ಮತ್ತೆ ರವಿವಾರ ಆ ಏನು ಸೇವೆ ನಡೀಬೇಕು ಆ ಸೇವೆ ನಡೀತಾ ಇರ್ತದೆ.
ವೈಯಕ್ತಿಕ ಸಮಸ್ಯೆ, ಸಂತಾನ, ಆಸ್ತಿ ವಿಚಾರ, ವ್ಯಾಜ್ಯ, ಉದ್ಯೋಗ ಇನ್ನಿತರ ವಿಚಾರದಲ್ಲಿ ಭಕ್ತರು ದೇವರಿಗೆ ಹರಕೆ ಕಟ್ಟಿಕೊಳ್ತಾರೆ. ಗೋವಾ, ಮಹಾರಾಷ್ಟ್ರ, ಆಂಧ್ರ ಸೇರಿ ರಾಜ್ಯದ ಭಕ್ತಾದಿಗಳು ಹೆಚ್ಚಾಗಿ ಬರ್ತಾರೆ. ಯಾರಾದ್ರೂ ರಾತ್ರಿ ದುರಂತದಲ್ಲಿ ಸಿಲುಕಿಕೊಂಡ್ರೆ ಈ ದೇವವನ್ನ ನೆನೆದುಕೊಂಡ್ರೆ ಸಾಕು, ಪಾರಾಗ್ತಾರೆ ಎಂಬ ನಂಬಿಕೆ ಭಕ್ತರಲ್ಲಿದೆ.
ಬಹಳ ನಂಬಿಕೆ ಉಂಟು ಈ ದೇವರಲ್ಲಿ ನಮಗೆ. ನಮಗೆ ಬಹಳ ಒಂದು ಐವತ್ತು ಅರವತ್ತು ವರ್ಷದ ಹಿಂದೆ ನಮಗೆ ನಮ್ಮ ತಾಯಿಗೆ ಮಕ್ಕಳಿಲ್ಲಾಗಿದ್ರು. ಆದ ಇದರ ಖಾಪ್ರಿ ದೇವಸ್ಥಾನದ ಫಲದಿಂದ ನಮಗೆ ಆರು ಜನ ಮಕ್ಕಳಾಗಿದ್ದೇವೆ ನಾವು. ಅದೇ ರೀತಿ ನಾವು ವರ್ಷ ವರ್ಷಕ್ಕೂ ನಾವು ಆ, ಕೋಳಿ ಹರಕೆ ಕೊಡ್ತಾ ಇದ್ದೇವೆ. ಮತ್ತು ಈ ದೇವರಲ್ಲಿ ಬಹಳ ಬಹಳ ನಂಬಿಕೆ ಉಂಟು. ಎಷ್ಟು ಅಂದ್ರೆ ನಮಗೆ ಅಷ್ಟು ಹೇಳಲಿಕ್ಕೆ ಆಗುದಿಲ್ಲ, ಅಷ್ಟು ನಂಬಿಕೆ ಉಂಟು. ಆ, ಈ ದೇವರನ್ನು ಬಹಳಷ್ಟು ನಾವು ನಂಬಿದ್ದೇವೆ. ನಮ್ಮ ತಂದೆ ತಾಯಿ ಕಾಲದಿಂದಲೂ ನಂಬುತ್ತಾ ಬಂದಿದ್ದೇವೆ. ಇದರಿಂದ ನಮಗೆ ಒಳ್ಳೇದೇ ಆಗಿದೆ. ಇನ್ನು ಮುಂದೆ ಒಳ್ಳೇದಾಗ್ಬೇಕಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಭಕ್ತರು ತಮ್ಮ ಕುಟುಂಬ ಸಮೇತ ಈ ಸೇವೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಸರ್ವರನ್ನ ಕಾಯುವ ಖಾಪ್ರಿ ಎಲ್ಲರ ಮನದ ಶಕ್ತಿ ದೇವರಾಗಿ ಪ್ರಸಿದ್ಧಿಯಾಗಿದ್ದಾನೆ. Sheshagiri Mundalli, Republic Kannada, Karwar.